Kannada cinema ರಂಗದಲ್ಲಿ ಡಿಬಾಸ್ ದರ್ಶನ್ ತೂಗುದೀಪ ಅವರ ಹವಾ ಮೀರಿಸುವ ಮತ್ತೊಬ್ಬ ನಟ ಇಲ್ಲ ಅನ್ನೋದು ಅವರ ಅಭಿಮಾನಿಗಳ ಮಾತು. ಡಿಬಾಸ್ ದರ್ಶನ್ ತೂಗುದೀಪ ಅವರ ಸಿನಿಮಾ ಮುಂದೆ ಬಾಲಿವುಡ್ ಸಿನಿಮಾಗಳೇ ಸೋತು ಹೋಗುತ್ತವೆ ಅಂತ ಕೂಡ ಡಿಬಾಸ್ ದರ್ಶನ್ ಅವರ ಕೋಟಿ ಕೋಟಿ ಅಭಿಮಾನಿಗಳು ಹೇಳುತ್ತಾರೆ. ಅದರಲ್ಲೂ ಕನ್ನಡ ಸಿನಿಮಾ ರಂಗದಲ್ಲಿ ಇದೇ ಡಿಬಾಸ್ ದರ್ಶನ್ ತೂಗುದೀಪ ಅವರು ಚಾಲೆಂಜಿಂಗ್ ಸ್ಟಾರ್ ಅಂತ ಕೂಡ ಬಿರುದು ಪಡೆದಿದ್ದಾರೆ. ಕನ್ನಡ ನಾಡಲ್ಲಿ ಡಿಬಾಸ್ ದರ್ಶನ್ ತೂಗುದೀಪ ಹವಾ ಕಡಿಮೆ ಮಾಡಲು ಯಾರ ಕೈಯಲ್ಲೂ ಆಗಲ್ಲ ಅಂತ ಚಾಲೆಂಜಿಂಗ್ ಸ್ಟಾರ್ ಅಭಿಮಾನಿಗಳು ಚಾಲೆಂಜ್ ಆಗ್ತಿದ್ದಾರೆ. ಡಿಬಾಸ್ ದರ್ಶನ್ ಪರ ಕೋಟಿ ಕೋಟಿ ಅಭಿಮಾನಿಗಳು ಬೆಂಬಲಕ್ಕೆ ನಿಂತು ಸಪೋರ್ಟ್ ಮಾಡಿದ್ದು, ಹೀಗಿದ್ದಾಗ ಸಾಲು ಸಾಲು super hit cinema, blockbuster ಸಿನಿಮಾಗಳನ್ನು ನೀಡುತ್ತಿದ್ದ ನಟ ಡಿಬಾಸ್ ದರ್ಶನ್ ಇಡೀ ಜಗತ್ತಿನಾದ್ಯಂತ ದೊಡ್ಡ ಹೆಸರು ಮಾಡಿದ್ದರು. ಹೀಗಿದ್ದಾಗಲೇ ಭೀಕರ ಸುದ್ದಿಯೊಂದು ಹಬ್ಬಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ದೊಡ್ಡ ದೊಡ್ಡ ತಿರುವು ಪಡೆಯುತ್ತಿದ್ದು, ಅಕಸ್ಮಾತ್ ಈ ತೀರ್ಪು ಡಿ ಬಾಸ್ ದರ್ಶನ್ ಅವರ ವಿರುದ್ಧ ಬಂದರೆ ಆಗ ಹದಿನಾಲ್ಕು ವರ್ಷ ಜೈಲು ಅಥವಾ ಮರಣ ದಂಡನೆ ಶಿಕ್ಷೆ ಡಿ ಬಾಸ್ ದರ್ಶನ್ ಅವರಿಗೆ ಗ್ಯಾರಂಟಿ ಅಂತ ಕಾನೂನು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋಗಳು ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಸಂಚಲನ ಸೃಷ್ಟಿ ಮಾಡಿ ಅಭಿಮಾನಿಗಳ ಎದೆಯಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಮತ್ತೊಂದು ಕಡೆ ದರ್ಶನ್ ಅವರ ಡೆವಿಲ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದ್ದು, ಇಂತಹ ಸಮಯದಲ್ಲೇ ಹದಿನಾಲ್ಕು ವರ್ಷ ಜೈಲು ಅಥವಾ ಮರಣ ದಂಡನೆ ಶಿಕ್ಷೆ ಭವಿಷ್ಯದಲ್ಲಿ ಎದುರಾಗುತ್ತಾ ಅನ್ನೋ ಚಿಂತೆ ಕೂಡ ಕೋಟಿ ಕೋಟಿ ಅಭಿಮಾನಿಗಳಿಗೆ ಇದೀಗ ಶುರುವಾಗಿದೆ. ಮೊನ್ನೆ ತಾನೇ ಪ್ರಜ್ವಲ್ ರೇವಣ್ಣ ಅವರಿಗೆ ರೇಪ್ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಆ ತೀರ್ಪು ದರ್ಶನ್ ಅಭಿಮಾನಿಗಳ ನಿದ್ದೆಗೆಡಿಸಿದೆ ಎಂದರೆ ತಪ್ಪಿಲ್ಲ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.